ಮಕರ ಸಂಕ್ರಾಂತಿಯಂದು ಈ 10 ಕೆಲಸಗಳನ್ನು ತಪ್ಪದೆ ಮಾಡಿ. ವರ್ಷ ಪೂರ್ತಿ ಸಂತೋಷ, ಸಮೃದ್ಧಿ ಜೊತೆಗೆ ಗುಡ್ ಲಕ್ ಸಹ ನಿಮ್ಮದಾಗ್ತದೆ. ಮಕರ ಸಂಕ್ರಾಂತಿ ಹಬ್ಬವನ್ನು ಪ್ರತಿ ವರ್ಷ ಜನವರಿ 14 ಅಥವಾ 15ನೇ ತಾರೀಕಿಗೆ ಆಚರಿಸಲಾಗ್ತದೆ. ಮಕರ ಸಂಕ್ರಾಂತಿಯು ಸೂರ್ಯನ ಉತ್ತರಾಯಣ ಸಂಚಾರವನ್ನು ಸೂಚಿಸುವ ಹಬ್ಬವಾಗಿದೆ. ಈ ಹಬ್ಬವನ್ನು ಭಾರತಾದ್ಯಂತ ವಿವಿಧ ರೂಪಗಳಲ್ಲಿ ಆಚರಿಸಲಾಗ್ತದೆ. ಈ ದಿನ ಸೂರ್ಯದೇವ, ಶ್ರೀಹರಿ ವಿಷ್ಣು, ಲಕ್ಷ್ಮೀದೇವಿ, ಶ್ರೀಕೃಷ್ಣ, ರಾಧಾ ಮತ್ತು ಶನಿದೇವರ ಆರಾಧನೆಗೆ ತುಂಬ ಮಹತ್ವವಿದೆ. ಈ ಹಬ್ಬದ ದಿನದಂದು ಈ 10 ಕೆಲಸಗಳನ್ನು ಮಾಡೋದ್ರಿಂದ ನಮ್ಮ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗ್ತದೆ ಮತ್ತು ಇಡೀ ವರ್ಷವೂ ಮಂಗಳಕರವಾಗಿರ್ತದೆ ಎನ್ನುವ ನಂಬಿಕೆ ಇದೆ. ಅದರಲ್ಲಿ ಮೊದಲನೇದಾಗಿ ಮಕರ ಸಂಕ್ರಾಂತಿ ದಿನದಂದು ಸೂರ್ಯನ ಆರಾಧನೆಯನ್ನು ಮಾಡಬೇಕು. ಈ ದಿನ ಸೂರ್ಯನು ಉತ್ತರಾಯಣ ಸಂಚಾರವನ್ನು ಮಾಡ್ತಾನೆ. ಈ ದಿನದಿಂದ ಸೃಷ್ಟಿಯಲ್ಲಿ ಹಗಲು ಹೆಚ್ಚಾಗಲು ಆರಂಭವಾಗ್ತದೆ ಮತ್ತು ರಾತ್ರಿಗಳು ಕಡಿಮೆಯಾಗ್ತವೆ. ಈ ದಿನ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದು ಮತ್ತು ಪೂಜಿಸುವುದು ಮುಖ್ಯವಾಗಿದೆ. ಇದು ಸೂರ್ಯನ ಅನುಗ್ರಹವನ್ನು ಪಡೆದುಕೊಳ್ಳಲು ಸಹಕಾರಿಯಾಗಿದೆ. ಇನ್ನು ಮಕರ ಸಂಕ್ರಾಂತಿ ದಿನ ನದಿ ಸ್ನಾನವನ್ನು ಮಾಡಬೇಕು. ಈ ದಿನ ಸೂರ್ಯ ತನ್ನ ಮಗ ಶನಿದೇವನನ್ನು ಬಿಟ್ಟು ಅವನ ಮನೆಗೆ ಹೋದನೆಂದು ನಂಬಲಾಗಿದೆ. ಆದ್ದರಿಂದ ಈ ದಿನ ಪವಿತ್ರ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಪುಣ್ಯವೂ ಹೆಚ್ಚಾಗ್ತದೆ. ಈ ದಿನದಂದು ಗಂಗಾಸಾಗರ ಅಂದರೆ ಪಶ್ಚಿಮ ಬಂಗಾಳದಲ್ಲಿ ಜಾತ್ರೆಯನ್ನು ಕೂಡ ಆಯೋಜಿಸಲಾಗ್ತದೆ. ಹಾಗೆಯೇ ಈ ದಿನ ಎಳ್ಳು, ಬೆಲ್ಲ ಅಥವಾ ಎಳ್ಳುಂಡೆಯನ್ನು ದಾನ ಮಾಡಬೇಕು. ಈ ದಿನ ಬಡವರಿಗೆ ಅಥವಾ ನಿರ್ಗತಿಕರಿಗೆ ದಾನ ಮಾಡೋದ್ರಿಂದ ಪುಣ್ಯವು 1000 ಪಟ್ಟು ಹೆಚ್ಚಾಗ್ತದೆ ಎನ್ನುವ ನಂಬಿಕೆ ಇದೆ. ಇದು ವ್ಯಕ್ತಿಯ ಪಾಪಗಳನ್ನು ನಾಶ ಮಾಡ್ತದೆ. ಇನ್ನು ಈ ದಿನ ವಿಶೇಷವಾಗಿ ಹಸುಗಳಿಗೆ ಹಸಿರು ಮೇವನ್ನು ನೀಡಬೇಕು. ಈ ದಿನ ಮುಂಜಾನೆ ಹಸುಗಳಿಗೆ ಪೂಜೆಯನ್ನು ಮಾಡಿ ಅವುಗಳ ಪಾದಗಳನ್ನು ತೊಳೆದು ಆಶೀರ್ವಾದವನ್ನು ಪಡೆದುಕೊಳ್ಳುವ ಸಂಪ್ರದಾಯವೂ ಇದೆ. ಹಸುಗಳನ್ನು ಗೋಮಾತೆ ಎಂದು, ದೇವರ ರೂಪವೆಂದು ಪರಿಗಣಿಸಲಾಗುವುದರಿಂದ ಈ ದಿನ ಗೋಪೂಜೆಗೆ ವಿಶೇಷ ಮಹತ್ವವಿದೆ. ಇನ್ನು ಮಕರ ಸಂಕ್ರಾಂತಿ ಹಬ್ಬವನ್ನು ಗಾಳಿಪಟ ಉತ್ಸವ ಎಂದು ಕರೀತಾರೆ. ಗಾಳಿಪಟದ ಹಿಂದಿನ ಮುಖ್ಯ ಕಾರಣವೆಂದರೆ ಸೂರ್ಯನ ಬೆಳಕಿನಲ್ಲಿ ಕೆಲವು ಗಂಟೆಗಳ ಕಾಲ ಸಮಯವನ್ನು ಕಳೆಯುವುದಾಗಿದೆ. ಇದು ಆರೋಗ್ಯಕ್ಕೂ ಹೆಚ್ಚು ಉತ್ತಮವಾದುದಾಗಿದೆ. ಈ ದಿನ ಗಾಳಿಪಟವನ್ನು ಹಾರಿಸುವ ಮೂಲಕ ಸಂತೋಷವನ್ನು ಹಂಚಿಕೊಳ್ಳಲಾಗ್ತದೆ. ಇನ್ನು ಮಕರ ಸಂಕ್ರಾಂತಿ ದಿನ ಸೂರ್ಯ ಸ್ನಾನವನ್ನು ಮಾಡಬೇಕು. ಅಂದರೆ ಸೂರ್ಯನ ಬಿಸಿಲಿಗೆ ನಮ್ಮ ಮೈಯನ್ನು ಒಡ್ಡಬೇಕು. ಚಳಿಗಾಲದ ಸಮಯದಲ್ಲಿ ಬೆಳಗಿನ ಸೂರ್ಯನ ಬೆಳಕು ದೇಹಕ್ಕೆ ಆರೋಗ್ಯಕರ ಹಾಗೂ ಚರ್ಮ ಮತ್ತು ಮೂಳೆಗಳಿಗೆ ತುಂಬ ಪ್ರಯೋಜನಕಾರಿಯಾಗಿದೆ. ಆದ್ದರಿಂದ ಆಚರಣೆಯ ಜೊತೆಗೆ ಪ್ರಯೋಜನವನ್ನು ಅಂದರೆ ಆರೋಗ್ಯ ಪ್ರಯೋಜನವನ್ನು ಪಡೆಯುವುದು ಕೂಡ ಇದರ ಉದ್ದೇಶವಾಗಿದೆ. ಇನ್ನು ಮಕರ ಸಂಕ್ರಾಂತಿ ದಿನ ಎಳ್ಳು ಬೆಲ್ಲವನ್ನು ತಿನ್ನಬೇಕು. ಚಳಿಗಾಲದಲ್ಲಿ ಪರಿಸರದ ತಾಪಮಾನವು ತುಂಬ ಕಡಿಮೆ ಇರೋದ್ರಿಂದ ದೇಹದಲ್ಲಿ ರೋಗಗಳು ಮತ್ತು ಕಾಯಿಲೆಗಳು ಬೇಗನೆ ಬರ್ತವೆ. ಆದ್ದರಿಂದ ಈ ದಿನ ಬೆಲ್ಲ ಮತ್ತು ಎಳ್ಳಿನಿಂದ ಮಾಡಿದ ಸಿಹಿ ಅಥವಾ ಭಕ್ಷ್ಯಗಳನ್ನು ತಯಾರಿಸಿ ತಿನ್ನುವುದು ವಾಡಿಕೆ. ಶಾಖ ಉತ್ಪಾದಿಸುವ ಅಂಶಗಳ ಜೊತೆಗೆ ಅವು ದೇಹಕ್ಕೆ ಪ್ರಯೋಜನಕಾರಿ ಪೋಷಕಾಂಶಗಳನ್ನು ಸಹ ಒದಗಿಸ್ತದೆ.
ಇನ್ನು ಉತ್ತರ ಭಾರತದಲ್ಲಿ ಈ ದಿನ ಕಿಚಡಿಯನ್ನು ನೀಡಲಾಗ್ತದೆ. ಮತ್ತು ಬೆಲ್ಲ, ಎಳ್ಳು, ಎಳ್ಳುಂಡೆ, ಕಡಲೆ ಅಥವಾ ಎಳ್ಳು ಚಿಕ್ಕಿಯನ್ನು ಪ್ರಸಾದವಾಗಿ ಸಹ ವಿತರಿಸಲಾಗ್ತದೆ. ಈ ದಿನ ಕಿಚಡಿಯನ್ನು ವಿತರಿಸುವುದು ಇಲ್ಲಿನ ಪ್ರಮುಖ ಸಂಪ್ರದಾಯಗಳಲ್ಲಿ ಒಂದಾಗಿದೆ. ಹಾಗೆಯೇ ಮಕರ ಸಂಕ್ರಾಂತಿ ದಿನ ಕೃಷಿ ಧಾನ್ಯ ಮತ್ತು ಪ್ರಾಣಿಗಳ ಆರಾಧನೆಯನ್ನು ಮಾಡಬೇಕು. ಈ ದಿನದಿಂದ ವಸಂತ ಋತುವು ಪ್ರಾರಂಭವಾಗ್ತದೆ ಮತ್ತು ಈ ಹಬ್ಬವನ್ನು ಭಾರತದಾದ್ಯಂತ ಬೆಳೆಗಳ ಆಗಮನದ ಸಂತೋಷವಾಗಿ ಆಚರಿಸಲಾಗ್ತದೆ. ಈ ಸಂದರ್ಭದಲ್ಲಿ ಹಳೆಯ ಬೆಳೆಗಳನ್ನು ಕಟಾವು ಮಾಡಲಾಗ್ತದೆ ಮತ್ತು ಹೊಸ ಬೆಳೆಗಳನ್ನು ಬಿತ್ತಲಾಗ್ತದೆ. ಈ ದಿನ ರೈತರು ತಮ್ಮ ಪ್ರಾಣಿಗಳನ್ನು ಸಹ ಪೂಜಿಸ್ತಾರೆ. ಇನ್ನು ಈ ದಿನ ವಿಷ್ಣುವನ್ನು ಪೂಜಿಸುವುದು ಮತ್ತು ಆತನನ್ನು ಸಂತೋಷಗೊಳಿಸುವುದು ಸಹ ಮುಖ್ಯವಾಗಿದೆ. ಈ ದಿನ ಲಕ್ಷ್ಮೀ ದೇವಿಯ ಜೊತೆಗೆ ಆಕೆಯ ಪತಿಯಾದ ನಾರಾಯಣ ಅಥವಾ ವಿಷ್ಣುವನ್ನು ಪೂಜಿಸುವುದರಿಂದ ವಿಶೇಷ ಕೃಪೆ ಸಿಗ್ತದೆ ಎನ್ನುವ ನಂಬಿಕೆ ಇದೆ. ಹೀಗೆ ಮಕರ ಸಂಕ್ರಾಂತಿಯ ದಿನ ಈ ಎಲ್ಲ ಕೆಲಸಗಳನ್ನು ಮಾಡೋದ್ರಿಂದ ವರ್ಷ ಪೂರ್ತಿ ಸುಖ, ಸಂತೋಷ, ನೆಮ್ಮದಿಯಿಂದ ಇರ್ಬೋದು.